ಎಂದು ಹಸ್ತಿನಾಪುರದೊಳ್ ಒಪ್ಪಿಸಬಹುದು ಮದವೆಂದು ಕುಂತೀದೇವಿ ಸಹಿತ ಆನಂದನರನೈವರನು ಮುನಿಗಳು ತಂದರಿಭಪುರಿಗಾಗಿ ಭೀಷ್ಮಾದಿಗಳಿಗೆ ಈ ಹದನ ಮುಂದೆ ಸೂಚಿಸಲು ಉತ್ಸವದಿ ಇದಿರ್ವಂದರನಿಬರೋ ಶುಭ ಮುಹೂರ್ತದೊಳು ಅಂದು ನಗರಿಯ ಹೊಗಿಸಿದನು ಪರಿತೋಷದಲ್ಲಿ ಭೀಷ್ಮ.
ಮುನಿಗಳ ಅಭಿಮತದ ಪ್ರಕಾರ ದಿವಂಗತನಾದ ಪಾಂಡುರಾಜನ ಐವರು ಮಕ್ಕಳನ್ನು ಕುಂತೀದೇವಿ ಸಹಿತ ಶತಶೃಂಗ ಶೈಲ ಪರಿಸರದಿಂದ ಹಸ್ತಿನಾಪುರಿಗೆ ಕರೆತಂದರು ಹಾಗೂ ಭೀಷ್ಮಾದಿಗಳಿಗೆ ಈ ಸಮಾಚಾರವನ್ನು ಸಾದರಪಡಿಸುತ್ತಾ ಮುಂದೆ ಅಣಿಬರು ಅಂದರೆ ಎಲ್ಲರೂ ಬಂದಂಥ ಪಾಂಡುರಾಜನ ಪರಿವಾರದವರನ್ನು ಶುಭ ಮುಹೂರ್ತದಲ್ಲಿ ತನ್ನವರು ಬಂದರು ಎಂಬ ಪರಿತೋಷದಿಂದ ಸಂತೋಷದಿಂದ ಭೀಷ್ಮನು ಹಸ್ತಿನಾವತಿಗೆ ಬರಿಮಾಡಿಕೊಂಡನು.
ಇವರ ಜನನ ಕ್ರಮವನು ಆ ಪಾಂಡುವಿನ ವಿಕ್ರಮವನು ತಪೋಧನ ನಿವಹ ಕೊಂಡಾಡಿದುದು ಬಳಿಕಿನ ಮರಣ ಸಂಗತಿಯ ಅವನಿಪನ ಸಂಸ್ಕಾರ ಮಾದ್ರೀ ಯುವತಿ ಸಹಗಮನ ಊರ್ಧ್ವದೇಹಿಕ ವಿವಿಧ ಕೃತ್ಯವನು ಈ ಪ್ರಪಂಚವನು ಅವರಿಗೆ ಅರುಹಿದರು.
ಪಾಂಡವರು ಜನಿಸಿದ ಕ್ರಮವನ್ನು ಹಾಗೂ ಆ ಪಾಂಡುವನ ಶೌರ್ಯ ಪರಾಕ್ರಮ ಅದಟನ್ನು ತಪೋಧನವೇ ಆಗೊಳ್ಳಂಥ ಮುನಿಸಮೂಹವು ಕೊಂಡಾಡಿದರು. ಅಪಮೃತ್ಯು ಸಂಗತಿ ತಿಳಿದು ಪಾಂಡುರಾಜನ ಸಂಸ್ಕಾರ ಮಾದ್ರೀ ಸಹಗಮನ ಮದೊಂದಿಗೆ ಆದದ್ದು ಎಲ್ಲ ಕಾರ್ಯವನ್ನು ಎಲ್ಲ ವಿವರವನ್ನು ಭೀಷ್ಮಾದಿಗಳಿಗೆ ಅರುಹಿದರು ಜೊತೆಯಲ್ಲಿ ಬಂದಿದ್ದವರು.